ಶೆಟ್ರೆ
ಅಂಬೋಣಿ ಅಂಬೋಣಿ ಅಂಬೋಣಿ.
ಶೆಟ್ರೆ ಏನೇನ ಉಂಡರು?
ಒಂದು ಆರ್ ಪಿ ಸಿ ಲೆಕ್ಕ ಮುರುಕು ಜಾತ.
Sameeksha Shirlalu YouTube channel ಮುರ್ಕುಜಿ.
ಓಲ ಇಜಿನ ಎಂಕ್ಲೆ ಬೇಡ.
ಏ ನಿಕಲ್ ಮುರಡೆ ಪಂಡ.
R P C Govinda. ನಮ್ಮೂರಿನ ಬೈದರ್ಕಳ ಗರಡಿಯ ಜಾತ್ರೆಯನ್ನ ನೀವು ನೋಡ್ಬೇಕು ಅಂತ ಹೇಳಿದ್ರೆ ನನ್ನ ಜೊತೆ ಬನ್ನಿ. ಭಂಡಾರ ಬರೋದಂದ್ರೆ ಏನು, ಅದು ಹೇಗಿರುತ್ತೆ, ಆ, ತೋಟದ ಕಡೆಯಲ್ಲೆಲ್ಲ ಬರ್ತಾರೆ, ಜೊತೆಗೆ ಆ, ದೆ- ಆ, ದೈವಸ್ಥಾನ ಹೇಗಿದೆ, ಬ್ರಹ್ಮ ಬೈದರ್ಕಳ ಗರಡಿ ಹೇಗಿದೆ, ಇದೆಲ್ಲವನ್ನ ಕೂಡ ನಾನು ತೋರಿಸ್ತಾ ಇದ್ದೇನೆ. ನನ್ನ ಜೊತೆ ಬನ್ನಿ. ಪಾಪ ನಮ್ಮ ದೂರ ಪೋಂದಿಲ್ಲ,
ಎಂಗ್ಲೋ ಜಾತ್ರೆಗೆ.
ಜಾತ್ರೆ ಪೋಂದಿಲ್ಲ. ಎನ್ನಂದು ಮೋನೆ ತೋತಂದು ಇಜ್ಜಿ ದುಂಬೆ ತೂಲೆ ದಾಲೆಜ್ಜಿ ಕಲ್ಲರಂತೂ ದಾಲ.
ಗರಡಿ ಜಾತ್ರೆಗೆ.
ಗರಡಿ ಜಾತ್ರೆಗ್ ಮೂಜ್ ದಿನ ಉಂಡದು ಜಾತ್ರೆ.
ಅಂದು.
ನಮ್ಮ ನೋಡಿದ ಜಾತ್ರೆ ಮಕ್ಳಿಗೆ ತೋಜಾಗ ಎಂಚ ಉಂಡುಂದು.
ಹಾ.
ಆ ಉಡೀಲ.
ಇನಿ ಕೋಡೆ ಮಾರಿ ಪೂಜೆ.
ಇನಿ ಹಾ.
ಇನಿ ದೈವ ಕೊಡಮಂತಾಯ ಬ್ರಹ್ಮವೈದ್ಯರು ಭಂಡಾರ ಬರ್ಪುಣ.
ಹಾ. ಹಾ.
ದೈವ ಕೊಡಮಂತಾಯಗ್ ನೇಮ.
ಹಾ.
ಬೊಕ್ಕ ಮೆಲೋಡಿ ದಕ್ಕಲ.
ಪದ್ಯ.
ರಸಮಂಜರಿ ಕಾರ್ಯಕ್ರಮ.
ಸೂಪರ್. ಹಾ.
ಎಲ್ಲ ಬೈದರ್ಲೆ ನೇಮ.
ಹ್ಮ್ ಹಾ.
ಮಾಣಿಬಾಲ ನೇಮ.
ಹಾ.
ಬೊಕ್ಕ ನಾಟಕ ಉಂಡೆಲ್ಲ.
ಓ ನಾಟಕ.
ನಾಟಕ ಎಂಜಿನ.
ಏರ್ಲ ಗ್ಯಾರಂಟಿ ಅತ್ತಿಗೆ.
ಏರ್ಲ ಗ್ಯಾರಂಟಿ ಆತು.
ಅವು ಸತ್ಯನೇ ಬಿಡಿ ಅದು ಅಪ್ಪ.
ಅಂದು.
ಇದು ನಮ್ಮ ಮಾತೆರ್ಲ ಇತ್ತೆ ಒಂಜಿ ಶೋಕದ ವಿಡಿಯೋಸ್ ಮಾತ್ರ ತೋಜಾವೆ. ಭಂಡಾರ ಬರ್ಪುನ ಬಂಡದಾದ ಎಂಚ ಭಂಡಾರ ಬಿದಂಡು, ಓ ಓ ಇಲ್ಲಲ್ದು ಬಿದಂಡು, ಒಂದು ಮಾತ್ರ ಡೀಟೇಲ್ಸ್ ಕೊರೊಂದು ಪೋಯತ್ತೆ ಪಾಪ.
ಹಾ ಹಾ.
ಹಾ, ಮಾತಿರ್ಲ ಬಾಯ್ ಬನ್ಕನ.
ಬಾಯ್.
ಟಾಟಾ.
ಹಾ, ಜಾತ್ರೆ ಇದ್ದೇವೆ ಎಲ್ಲ ತಾ.
ಈರ್ ಬರ್ಪುಜಾರ?
ಏನೇ ಬರ್ತಾರೆ.
ಹಾ ಹಾ. ಹಾಯ್. ಓ ಶೇಯು ಎದುರುಡಿಪ್ಪಿನ ಅಣ್ಣ ಬರ್ಪ್ಯಾನ. ಹಾ, ಇದೆ ಪಿರೋಡ್ ಬರ್ಪ್ಯಾನ. ಓ ಏ ಸತ್ಯ ಅವ್ ನಮ್ಮ ಪತ್ತರ ವಲ್ಯತೆ ಬೊಕಿ ಹಿಂದೆ ಹಿಂದೆ ಓಡಿ. ಓ ದೇವ್ರೆ, ಹೌದಾ? ರೆಡ್ ರೆಡ್ ಬತ್ತಂದಾರು. ಬರ್ಪೆ ಬರ್ಪೆ ಬತ್ತೆ ಬತ್ತೆ, ಒಂದ್ ನಿಮಿಷ. ಏನೇನ ಉಂಡರು?
ಒಂದು ಆರ್ ಪಿ ಸಿ ಲೆಕ್ಕ ಮುರುಕು ಜಾತ.
Sameeksha Shirlalu YouTube channel ಮುರ್ಕುಜಿ.
ಓಲ ಇಜಿನ ಎಂಕ್ಲೆ ಬೇಡ.
ಏ ನಿಕಲ್ ಮುರಡೆ ಪಂಡ್ರತ ಆರ್ ಪಿ ಸಿ ದುಂಬೆ ನ್ಯೂಸ್ ಕರೆಕ್ಟ್ ಪಾಡ್ರತ ಎಂಗ್ಲ ದುಡ್ಡು ಬೋರೆ.
ಎಂಕ್ಲೆ ಬೆಟ್ಟು ಮಾಡಿ. ಆಯ್ತಾ?
ಆಣಿತೆ ಪಿರಲ ಸೊಯರ್ದರತ ಬೇತೋಯ್ಕ.
ಒಂದು ಅತ್ತರಿ.
ಆರ್ ಪಿ ಸಿ ಒಂಜಿ ಓಪಲ್ಲೆ, ಒಂಜಿ ಓಪಲ್ಲೆ.
ಆರ್ ಪಿ ಸಿಗೆ.
R P C Govinda.
Rama ಗೋವಿಂದಾನಿ ಗೋವಿಂದ.
ಓ.
R P C Govinda.
ನಾನು ಮತ್ತುಂಡು ಸರಿ ಹೋಟೆಲ್. ಆ ಆ
ಅಲ್ಲ ಮಾತಾಡ.
ಆ ಟ್ವಿಸ್ಟರ್ ಎಂಚ ಹೆಂಗ್ ಒರ್ಚಿ ಟ್ವಿಸ್ಟರ್ ಎಂಚ ಅಂಪುನು?
ಬರ್ರೆ ಬಿನೈಲಿ.
ಫಿನೈಲ್ ಯಾವ ಬ ಶೆಟ್ರೆ
ಅಂಪೋಣಿ ಅಂಪೋಣಿ ಅಂಪೋಣಿ.
ಶೆಟ್ರೆ.
ಏ ಅಂಪೋಣಿ.
ಶೆಟ್ರೆ.
ಏ ಅಂಪೋಣಿ ಅಂಪೋಣಿ.
ಗಾಯ್ಸ್, ಮಸ್ತ್ ಫೇಮಸ್ ಫೋನ್. ಒವ್ವೇ ಫೋನ್ ಬತ್ತುಂಡಲ ಮಸ್ತ್ ಇಷ್ಟ ಆಪಿನ ಫೋನು. ವಾಯ್ಸ್ ಏನ ನಡತ ಬೇತೆ ಬೇತೆ ಎಂಚ ಎಂಚ ಗೊಬ್ಬೊಂದಿತ್ತ ಸಂಜೆ ನೆಟ್ ನಮ್ಮ ಬಟ್ ಬಾರಿ ಮಸ್ತ್ ಫೇಮಸ್ ಕಿನ್ಯಪ್ಪನಗದ ಫೋಟೋ. ನಿಕ್ಲೆಗ್ಲ ಬೋರ್ಡ್ ಇತ್ತಂಡ ನಮ್ಮ ನೋಡಿದ ಜಾತ್ರೆಗೆ ಬಲೆ. ಮಾತೆರ್ಲ Sameeksha Shirlalu ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಲ್ತೊಂದುಲ್ಲೇರ್ ಐತೆ.
ಸಬ್ಸ್ಕಾರ ಸಬಕರಾಗಿ ಏ ಇದು ಇದು ಮಲ್ಪು ಇತ್ತೆ ಮಲ್ಪುಡ್ಚಿ.
ದೂರ ಬೈದರ್ ಗಾಯ್ಸ್. ಹಾ.
R P C Govinda. ನಾ ಅವ ಅಕಲೊಂಜಿ ಪಾಡು.
ಎಸ್.
ಕುಟುಂಬದವರೇ ಗೊತ್ತದ ಅಂಡಿತ ಪೊಟೆಟೊ ಟ್ವಿಸ್ಟರ್ ತಿನ್ರಲ್ಲ.
ಆತತ್ ಪೋಡಿ ಬೋಡ.
ನಮ್ಮನ್ನ ಜಾತ್ರೆ ಬತ್ತ ನಿಕ್ಲ ಪೊಟೆಟೊ ಟ್ವಿಸ್ಟರ್ ತಿನ್ನೋಲಿ. ನಮ್ಮ ಒಂಜಿ ಭಯಂಕರ vlog ಮಲ್ತೊಂದುಲ್ಲ. ಅವು ಎಂಚಿನ vlog ಅಂತ ನಿಕ್ಲೆಗೆ ಅಂದಾಜಿ. Sorry guys, misunderstanding and French fry.
ಬೇಗ.
ಆತೆ ಕೊರಡು.
ಎನ್ನ ಬೇಗಲ ಬತ್ತು ನಂದು.
ಓಪನ್ ನಮಗೆ R P C Govinda. ನಾವು ಮೊಬೈಲ್ ಫೋನ್ ಏರ್ ನಾವು. ಸರಿ, ಟಾಟಾ. ಎಸ್ ಗಾಯ್ಸ್, ಎಂಗ್ಲ್ ವಾಕ್ ಮಲ್ತ್ ಪೋಂದುಲ್ಲ. ಏತ್ ಕಿಲೋಮೀಟರ್? ರಡ್ಡ್ ಕಿಲೋಮೀಟರ್. ಒಂದು ಎಂಕ್ಲೆಗ್ ಎಕ್ಸ್ಪೀರಿಯನ್ಸ್ ಬಾರಿ ಸೂಪರ್ ಆದುಂಡು. ಏರು ತುಲೆ ಜಾತ್ರೆ ಎಂಜಾಯ್ ಮಲ್ಪುನ ಎಂಚ ಪಂಡಂಡ, ಈ ಚಳಿಟ್ ನಡ್ಕೊಂಡ್ ಪೋನಾಗ ಪೋಡಿ ತಿನ್ನೊಂದು, ಅವು ಮತ್ತೆ ತಿನ್ನೊಂದು ರೋಡ್ the ಮಧ್ಯಡ್ ಏರೆಗಿಂಚಿನ ಎಕ್ಸ್ಪೀರಿಯನ್ಸ್ ಸಿಕ್ಕೊಂಡು. ಮೊಬೈಲ್ ಒಂಚೂರು ಸರಿ ಬರ್ತದೆ, ಎಡ್ಡೆ.
ಅಂದ್ರೆ ತೋಜ ದಾಲ ತೋಚ.